ಸಿಂಚನ ಈ ತಂಡ ಐತಲ್ರಿ, ಬಾರಿ ಜನ ಜನಪದ ಕಲಾವಿದರಿಗೆ ಬಾರಿ ಬೆಳಕಾಗೈತಿ. ಬಾಳ ಮಂದಿ ಈ ಕಲಾ ಈ ತಂಡಕ್ಕೆ ಬಂದು ಬಾಳ ಮಂದಿ ಬೆಳಕಿಗೆ ಬಂದಾರ. ಆ ತುಂಬುರ ಧನ್ಯವಾದಗಳು ಅಣ್ಣ. ಇನ್ನೂ ಬಾಳ ಮಂದಿ ಕಲಾವಿದರ ಅವರಿಗೆ ಸ್ವಲ್ಪ ಬೆಳಕಿ ತರೋ ಪ್ರಯತ್ನಗಳು ಮಾಡ್ರಿ.
ಖಂಡಿತವಾಗಿ ಅಣ್ಣಾಜಿ, Thank you ಅಣ್ಣಾಜಿ.
ತುಂಬುರ ಧನ್ಯವಾದಗಳು.
ಇನ್ನೊಂದು ಖುಷಿ ವಿಷಯ ಹೇಳ್ಬಿಡ್ತೀನಿ. ಆಗಲೇ ಹೇಳಿದೆ ನಾನು, ಹನುಮಂತಣ್ಣನ ಲವ್ ಸ್ಟೋರಿ ಎಲ್ಲರಿಗೆ ಗೊತ್ತಾಗೈತಿ. ಅಲ್ಲ ಅಲ್ಲ, ಅದನ್ನ ಬಿಡುದಿಲ್ಲ ನಾನು, ಅದನ್ನ ಕ್ಲಿಯರ್ ಮಾಡ್ತೀನಿ ಏನಂತ ವಿಷಯ. ಇದೇ ಹುಡುಗಿ, ಏ ಇದೇ ಹುಡುಗಿ ಅಲ್ಲ, ಅವನ್ ಲವ್ ಸ್ಟೋರಿಗೆ ಸೊ ಬ್ಯಾಕ್ ಬೋನ್ ಆಗಿ ಬಹಳ ಜನ. ಹಾ, ಜೈ ಸೇವಾಲಾಲ್. ಸೊ ಖುಷಿ ಆಗತ್ತೆ ನಿಮ್ಮೆಲ್ಲರ ಪ್ರೀತಿ.
ಚಡಚಣ ಬಿ ಆಫೀಸ್ನ ಅಮ್ ಅರ್ಮಾನ್ ಮುಲ್ಲಾ ಅವರು ಲಮಾಣಿ ಅವರಿಗೆ ಐದ್ನೂರ ಒಂದ್ ರೂಪಾಯಿ ಫೋನ್ ಪೇ ಮಾಡಿದ್ದಾರೆ. ನನಗೆ ನಾನು ಆಮೇಲೆ ಮಾಡ್ತೇನೆ.
ಸರಿ ಸರ್, ನಾನು ನಂಬರ್ ಕೊಟ್ಟಿರ್ತೀನಿ ಸರ್ ನಿಮ್ಗೆ.
ನಾವು ಸುಮ್ಮನೆ ತಮಾಷೆಗೆ ಅಂದಿವ್ರಿ, ಯಾರು ಫೋನ್ ಪೇ ಮಾಡಕ್ ಹೋಗ್ಬೇಡ್ರಿ.
ಓಕೆ.
ಅಯ್ಯ, ಆ? ಅರ್ಮಾನ್ ಮುಲ್ಲಾ ಸಾಹೇಬ್ರಿಗೆ ತುಂಬುರದ ಧನ್ಯವಾದಗಳು. ಫೋನ್ ಐದ್ನೂರು ರೂಪಾಯಿ ಫೋನ್ ಪೇ ಮಾಡ್ರಿ, ಧನ್ಯವಾದಗಳು.
ಹಾ ಹಾ ಈಗ ಹನುಮಂತಣ್ಣನ ಬಗ್ಗೆ ಕ್ವಶನ್ ಕೇಳಾಕ ಬಹಳ ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ರಿ. ಅದ್ರಾಗ ಒಂದು ಕ್ವಶನ್ ಹೇಳ್ತೇನೆ ಈಗ. ಹನುಮಂತಣ್ಣ
ನೀಲ್ಕಂಠ್ ನಿಲವಾಣಿ ಅವರು ದಿಯಾ ಹೆಗಡೆಗೆ ಐದ್ನೂರು ರೂಪಾಯಿ ಕಲಾಕಾಣಿಕೆ ನೀಡಿದ್ದಾರೆ. ದಿಯಾ ಹೆಗಡೆ ಅವರು ಸ್ವೀಕರಿಸಬೇಕಾಗಿ ವಿನಂತಿ.
ಮೈಕ್ ತಗೋಣ, ತಗೊಂಡಿಲ್ಲ ಸರ್, ಒಂದ್ ಸೆಕೆಂಡ್.
ನೀಲ್ಕಂಠ್ ನಿಲ್ಮಾಳ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
Thank you. ಈಗ ಹನುಮಂತ ಲಮಾಣಿ ಅವ್ರಿಗೆ ಒಂದು ಕ್ವಶನ್ ಕೇಳ್ಯಾರ. ಅದು ಯಾವ್ದಪ್ಪ ಅಂದ್ರ, ಹನುಮಂತಣ್ಣ ನಿನ್ ಲವ್ ಸ್ಟೋರಿ ಅಂತ ಆಲ್ಮೋಸ್ಟ್ ಇಡೀ ಕರ್ನಾಟಕಕ್ಕೆ ಓಪನ್ ಆಗಿ ಗೊತ್ತಾಗ್ಬಿಟ್ಟೈತಿ. ಈಗ ನಮಗೂ ಗೊತ್ತಾಗ್ಬೇಕಾಗಿದ್ದು ಏನಪ್ಪಾ ಅಂದ್ರ, ಹನುಮಂತಣ್ಣನ ಮದುವೆ ಯಾವಾಗ?
ತಾಳಿ ಕಟ್ಟಿದಾಗ,
ಅದೇ ಯಾವಾಗ?
ಮುಹೂರ್ತ ಬಂದಾಗ, ಕಾಲ ಕೂಡಿ ಬಂದಾಗ.
ಅದೇ ಯಾವಾಗ ಬರ್ತೈತಿ ಅಂತ ಕೇಳಾಕತ್ತಾರ.
ಮುಂದಿನ ವರ್ಷ ಬರ್ತೈತಿ ಅಂತ ಹೇಳಾಕತ್ತೀನಿ.
ಅಂತೂ ಸಂತೋಷ. ಮುಂದಿನ ವರ್ಷ ಅಂದ್ರೆ ಅತಿ ಮುಂದಿನ ಸೀಸನ್ ದೊಳಗ ಅಣ್ಣನ ಮದುವೆ.
ಹಾ,
ಆ ಮದುವೆಗೆ ಕರ್ನಾಟಕದ ತುಂಬೆಲ್ಲ ಅಭಿಮಾನಿಗಳು ತಮ್ಮದೇ ಆದ ಕೊಡುಗೆ ನೀಡಕ್ ರೆಡಿ ಆಗ್ಯಾರ. ಈಗಾಗಲೇ ನಮ್ಮ ಗೋಲ್ಡ್ ಸುರೇಶ್ ಅವರು ಮದುವೆ ಮಾಡ್ತೀನಂತ ಜವಾಬ್ದಾರಿಯನ್ನು ಹೊತ್ತುಕೊಂಡಾರ. ಇನ್ನೊಂದು ಇನ್ನೊಂದು ಈ ಊರಿನ ಒಂದು ಕೊಡುಗೆ ಈಗ ನಿಮ್ಮ ಮದುವೆಗೆ ಸಪೋರ್ಟ್ ಆಗತ್ತ.
ಇನ್ನೊಂದು ಹುಡುಗಿ ಕೊಡ್ತಾರ.
ಏಯ್, ಇನ್ನೊಂದು ಹುಡುಗಿನ. ಸೊ ಈ ವಿಡಿಯೋ ವೈರಲ್ ಆಗತ್ತ, ಮತ್ತ ವೈನಿಗೆ ಹೋಗುತ್ತ. ಹಾ, ಅದಕ್ಕ ಓಕೆ. ಸೊ ಹಾಗಾಗಿ ಇಲ್ಲ, ಸೊ ನಮ್ ತರ ಬಹಳ ಮುಗ್ಧ ನಮ್ಮ ಹನುಮಂತಣ್ಣ, ಏನ್ ಹೇಳಿದ್ರು ಕೂಡ ತಮಾಷೆ ಮಾತಾಡ್ತಾರ ಅಂತ ಗೊತ್ತಾಗೈತಿ. ಈಗ ಚಡಚಣದಿಂದ ವಿಶೇಷವಾಗಿ ಈ ಪುಟಾಣಿ ಇಲ್ಲಿ ಬಂದಾಳ, ಈ ಪುಟಾಣಿ ಇಲ್ಲಿ ಬಂದಾಳ. ಇವರ ಅಪ್ಪಾಜಿ ಸೋಮು ಸರ್ ಅಂತ ಬಹುತೇಕವಾಗಿ ಈ ಭಾಗದಾಗ ತುಂಬಾ ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅದು ಯಾವ್ದಪ್ಪ ಅಂದ್ರ ಪೇಟಾ ಸುತ್ತುವುದರೊಳಗಾಗಿ. ಹಂಗಾಗಿ ಹನುಮಂತಣ್ಣನ ಮದುವೆಗೆ ಸುಮಾರು ಎರಡು ನೂರು ಪೇಟಗಳನ್ನ ಉಚಿತವಾಗಿ ಸುತ್ತೋದಕ್ಕೆ ರೆಡಿಯಾಗಿದ್ದಾರೆ. ಚಡಚಣದಿಂದ ಬರ್ಲಿ ಜೋರಾದ ಚಪ್ಪಾಳೆಗಳು.
Thank you, ಧನ್ಯವಾದಗಳು ಅಣ್ಣ.
ಹಾ ಹಾ ಸಿಚುವೇಶನ್ ತಕ್ಕಂಗ ಮ್ಯೂಸಿಕ್. ನಾವು ಬಂಗಾರು ಬಂಗಾರು, ನಿಜವಾಗ್ಲೂ ಬಂಗಾರ ನೀನು. Thank you ಅಣ್ಣಾಜಿ, ಬಹಳ ಖುಷಿ ಆಯ್ತು. ಗೋಲ್ಡ್ ಸುರೇಶ್ ಅವರು ನಿಮ್ಮ ಮದುವೆ ಮಾಡೋ ಜವಾಬ್ದಾರಿ ಹೊತ್ತುಕೊಂಡಾರ. ಇನ್ನ ಚಡಚಣದಿಂದ ಪೇಟ ಬರತ್ತಾ, ಅಲ್ಲಿ ಎರಡು ನೂರು ಜನಕ್ಕೆ ಉಚಿತವಾಗಿ ಎಲ್ಲಾ ಪೇಟಗಳನ್ನು ನೀಡ್ತಾರ. ಇನ್ನ ನಮ್ಮ ಕಲಾ ಸಿಂಚನ ತಂಡದಿಂದ ನಿಮ್ಮ ಮದುವೆಯೊಳಗ ನಾವೆಲ್ಲ ಭರಪೂರದಿಂದ ಕಾರ್ಯಕ್ರಮ ಮನರಂಜನೆ ನೀಡುವಂತ ಜವಾಬ್ದಾರಿ ನಮ್ಮದಾಗಿರತ್ತ. ಸೊ ಕಲಾ ಸಿಂಚನ ತಂಡದಿಂದ ಅಂತ ಹೇಳ್ತಾ, ಇಲ್ಲೆಲ್ಲ ಅಭಿಮಾನಿಗಳ ಸಪೋರ್ಟಿನಿಂದ, ಪ್ರೀತಿಯ ಸಪೋರ್ಟಿನಿಂದ ನಿಮ್ಮ ಮದುವೆಗೆ ಇಡೀ ನಮ್ಮ ಕಲಾ ಬಳಗ ಬರ್ತೈತಿ.
Thank you, ಧನ್ಯವಾದಗಳು.
Thank you ಅಣ್ಣಾಜಿ. ಮತ್ತೇನಾದ್ರೂ ಅವರು ಇನ್ನೊಂದು ಕ್ವಶನ್ ಐತೆ ಆಕ್ಚುಲಿ, ಅದನ್ನ ಹೇಳ್ಬಾರ್ದು.
ಅವ್ರದಿಲ್ಲ, ನಿಂದ ತಿಂಡಿ ಭಾಳ ಆಗೈತೆ ಅಂತೀನಿ. ಅವ್ ಪಾಪ ಸುಮ್ ಕುಂತಾರ, ಹಾಡೋ ಮರ ಇನ್ನೊಂದು ಹಾಡೋ ಮರ ಅನ್ನೋ ಕುಂತಾರ. ನೀ
ಇಲ್ಲ ಇಲ್ಲ, ಏನಂದ್ರ ಹನುಮಂತಣ್ಣ ಇಷ್ಟ ಚಂದ ವೈರಲ್ ಆಗ್ಯಾರ, ಎಲ್ಲಾ ಜೋಡಿಗಳ ಫೋಟೋಗಳು ಗೊತ್ತಿಲ್ಲದೆ ವೈರಲ್ ಆಗ್ಯಾವ. ಸೊ ನಿಮ್ಮ ಜೋಡಿ ಫೋಟೋ ನೋಡ್ಬೇಕಂತ ಬಹಳ ಆಸೆ ಆಗೈತಿ ಎಲ್ಲ ಕತಾರ. ಸೊ ಆ ಫೋಟೋ ಏನಾರ ಅಲ್ಲ, ಅಭಿಮಾನಿಗಳಿಗೋಸ್ಕರವಾಗಿ ಎಲ್ಲಾರ ಹಾಕೊಂಡ್ರಿ ಸ್ಟೇಟಸ್ ಡಿ ಪಿ?
ಇದನ್ನ ವೈರಲ್.
ಏ ಇದನ್ನ ತೆಲಿ ಬಿಡಿ, ಏನ್ ಮಾಡ ಮತ್ತ ಅವ್ರು ಸೋಮು ಸೋಮು ಸರ್ ಬಂದ್ ಕೇಸ್ ಪೇಟಾ ಜೊತೆಗೆ ಮಗಳನ್ನು ಕೊಟ್ಟು ಕಳಿಸ್ಯಾರ. ಓಕೆ, thank you. ಇಲ್ಲ, ನಾವ್ ಏನೇ ಮಾಡಿದ್ರು ಸ್ವಲ್ಪ ವೇದಿಕೆ ಮ್ಯಾಗ ಹನುಮಂತಣ್ಣ ಜೊತೆಗೆ ಒಂಥರ ಫ್ಯಾಮಿಲಿ ತರ ಇರ್ತೀವಿ. ಸುಮಾರು ಕಾರ್ಯಕ್ರಮ ಈಗಲ್ಲ, ಸುಮಾರು ವರ್ಷಗಳ ಒಂದು ಬಾಂಧವ್ಯ. ಆಕ್ಚುಲಿ ನಿಮ್ಮೂರಿಗೆ ಇದು ಎರಡನೇ ಸಲ. ಸೊ ಆಚೆ ಕಡೆ ಒಂದು ವೇದಿಕೆ ಮೇಲೆ ಕೂಡ ನಾವು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದೀವಿ. ಅವಾಗೂನು ನಮ್ಮ ಕಲಾ ಸಿಂಚನ ತಂಡ ಇತ್ತು. ಸೊ ಇಲ್ಲಿನೂ ಕೂಡ ಕಮಿಟಿಯವರು ಬಹಳ ಪ್ರೀತಿಯಿಂದ ನಮ್ಮನ್ನ ಕರೆಸಿದಿರಲ್ಲ ಸರ್, ಕಮಿಟಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಲೇಬೇಕು ನೀವೆಲ್ಲರೂ ಕೂಡ. ಯಾಕಂದ್ರೆ ತಿಂಗಳಾನ್ಗಟ್ಲೆ ಪರಿಶ್ರಮ ಪಟ್ಟಾರ ಅವರು. ಇಷ್ಟು ಚಂದ ಕಾರ್ಯಕ್ರಮ ಆಯೋಜನೆ ಆಗಿ ಯಶಸ್ವಿ ಆಗ್ಲಿಕ್ಕೆ ಕಾರಣೀಕರ್ತರು. ಕಮಿಟಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. Thank you sir, thank you, thank you, thank you so much ಅಂತ ಹೇಳ್ತಾ, ಈಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಅದ್ಭುತವಾದ ದೃಶ್ಯ ಈಗ ವೇದಿಕೆ ಮೇಲೆ. ನಮ್ಮ ವಿ ಕೆ ಡ್ಯಾನ್ಸ್ ಗ್ರೂಪ್ ಬರ್ಲಿ ಮ್ಯಾಗ.